ಗಂಗಾಧರ ಗಜಚರ್ಮಾಂಬರ ಪಶುಪತೀಶ ಕೈಲಾಸವಾಸ ಈಶಾ ಮಹೇಶ ನಮೋ ನಮೋ ಸಾಂಬ ಸದಾ ಶಿವ ನಮೋ ನಮೋ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ನಾಗಭೂಷಣ ನಗಜಪತಿವರ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ ಆ ಆ ಆ ನಾದ ಬಿಂದು ಕಲಾದಿ ರೂಪನೆ ನಾದ ಬಿಂದು ಕಲಾದಿ ರೂಪನೆ ವೇದ ವೇದ ಗಮನಮಿತ ಪದ ವೇದ ವೇದ ಗಮನಮಿತ ಪದ ನಾಗಭೂಷಣ ನಗಜಪತಿವರ ಯೋಗ ಸಾಧನ ತ್ರಿಪುರ ಹರ ಶಿವ. ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ. ಆ ಆ ಆ ನಾದ ಬಿಂದು ಕಲಾದಿರೂಪನೆ, ನಾದ ಬಿಂದು ಕಲಾದಿರೂಪನೆ, ವೇದ ವೇದ ಗಮನ ಮಿತ ಪದ, ವೇದ ವೇದ ಗಮನ ಮಿತ ಪದ, ನಾಗಭೂಷಣ ನಗಜಪತಿವರ, ಯೋಗ ಸಾಧನ ತ್ರಿಪುರ ಹರ ಶಿವ. ಯೋಗ ಸಾಧನ ತ್ರಿಪುರ ಹರ ಶಿವ ನಾಗಭೂಷಣ. ಆ ಆ ಆ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನಮಃ ಶಿವಾಯ.
ಮನಸೋತೆನೋ ನಲ್ಲ ನಿನಗೆ, ಬಿಡು ಮೌನ ಬಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ.
ಮನಸೋತೆನೋ ನನ್ನ ನಿನಗೆ ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನೋ. ಬೇಡ ಮನದ ವಿರಸ ಭಾವ, ಇದು ನಿನಗಾಗಿ ಕಾದಿಹ ಜೀವ. ಬೇಡ ಮನದ ವಿರಸ ಭಾವ, ಇದು ನಿನಗಾಗಿ ಕಾದಿಹ ಜೀವ. ಬಿಡು ಮಾನವ ತೋರದೆ ಬಾಬಳಿಗೆ, ಹೊಸ ಲೋಕವ ತೋರುವೆ ನಾನಿನಗೆ, ನಾನಿನಗೆ ಬಾಬಳಿಗೆ. ಮನಸೋತೆನು ಎಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನು.
ಯಾರು ಮುಡಿಯದ ಬಿಡು, ಇದು ನಿನಗಾಗಿ ಕಾದಿಹ ಚೆಲು. ಯಾರು ಮುಡಿಯದ ಬಿಡು, ಇದು ನಿನಗಾಗಿ ಕಾದಿಹ ಚೆಲು. ಬಿಡು ಮಾನವ ತೋರಿದೆ ಬಾಬಳಿಗೆ, ಹೊಸ ಲೋಕವು ತೋರುವೆ ನಾನಿನಗೆ. ಬಾಬಳಿಗೆ ಬಾಬಳಿಗೆ ಮನಸೋತೆನು ಎಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ ಮನಸೋತೆನು.
ತಗದಿಮ್ಮಿ ತಗ ಜಣು ತಗದಿಮ್ಮಿ ತಜಣು ತಗದಿಮ್ಮಿ ತಜಣು ತಗದಿಮ್ಮಿ ತ ತಗದರಿ ತಜಣು ತಗದರಿ ತಜಣು ತಗಿಟ ತಗಿಟ ದಿಮ್ಮಿ ತಗಿಡ್ದ ತಗಿಡ್ದ ತಗದಿಮ್ಮಿ ತಗ ಜಣು ತತ್ತ ತಗದರಿ ತಜಣು ತಗಿಡ್ದ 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 ತಗಿಟ ದಿಕಿಟ ತಗಿ ತಗಿಡ ತಗಿಟ ದಿಕಿಟ ತಗಿಟ ದಿಕಿಟ ತಗಿಡ್ದ ತತ್ತ ತಗಿಡ್ದ ತತ್ತ ತಗಿಡ್ದ ತಗದಿಮ್ಮಿ ತಗ ಜಣು ತಗದಿಮ್ಮಿ ತಗ ಜಣು ತಗದಿಮ್ಮಿ ತಗ ಜಣು ತಗದಿಮ್ಮಿ ತಗ ಜಣು ತಗದಿಮ್ಮಿ ತಗ ತಗ ಜೌ ತಗಿಟ ಜೌ ತದಗಿಣತಂ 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 ತಜ್ಜೇಂ ತಗಜೇಂ ತಗಿಟ ಜೇಂ ತದಗಿಣತಂ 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 ತಜ್ಜೇಂ ತಗಜೇಂ ತಗಿಟ ಜೇಂ ತದಗಿಣತಂ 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 ತದಗಿಣತಂ.
ಮನಸೋತೆನು ಎಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ ಮನಸೋತೆನು.
ಹೇ ದಯಾಮಯನಾದ ಶಂಕರನೇ, ಮಳೆ, ಬಿಸಿಲು, ಗಾಳಿ ಇವುಗಳ ತಾಪವನ್ನು ಸೇರಿಸಿಕೊಂಡು ಹಗಲಿರುಳೆನ್ನದೆ ನೀನೋರ್ವನೇ ನನ್ನ ಹೆಕ್ಕ ಮಾತ್ರ ದೈವವೆಂದು ನಿನ್ನನ್ನು ಭಜಿಸಿದನು ಸ್ವಾಮಿ. ಪರಮಾತ್ಮ ನಿರಂಜನ ಮುಕ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವನು ಪರಮಾತ್ಮ, ಬೇಡಿಕೊಳ್ಳುವೆನು. ಅಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿಯಾದ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬರಬಾರದೆಂದು ರಜತಾದ್ರಿಯಲ್ಲಿಯೇ ನಿಲ್ಲಬೇಡ ಸ್ವಾಮಿಯೇ. ಬಂದರೆ ಬಹುಭಾಗ್ಯ ನಿಧಿಯನ್ನು ಬಯಸಲಾರೆ. ಬಯಸಿದ ಕಾಮ್ಯಾರ್ಥದ ಫಲವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ, ಬೇಡಿಕೊಳ್ಳುವೆನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ಆಹಾ, ಬಂದೆಯ ಎನ್ನ ದೇವ, ಭಕ್ತವತ್ಸಲ, ಭಕ್ತಪರಾಧೀನ, ಇದೋ ಇದೋ ನಿನಗೆ ನನ್ನ ಅನಂತನಂತ ನಮಸ್ಕಾರಗಳನ್ನು ಅರ್ಪಿಸುವೆನು.
ನಿನಗೆ ಮಂಗಳವಾಗಲಿ ದಕ್ಷ ಬ್ರಹ್ಮ.
ದೇವದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು ಪರಮಾತ್ಮ.
ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೂ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಅಂದ ಪಕ್ಷದಲ್ಲಿ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ?
ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ, ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ನನಗೆ ಆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದನು ಮಹೇಶ್ವರ ಮಕ್ಕಳಿಗಾಗಿ ನಿಮ್ಮನ್ನು. ದೇವ ದೇವ, ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ಹರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಆದ್ದರಿಂದ ಈ ನಿಜ ಭಕ್ತನನ್ನು ನಿರಾಕರಿಸದೆ ದಯಮಾಡಿ ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವರು ಸ್ವಾಮಿ.
ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ. ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ನನ್ನಲ್ಲಿ ಬಯಸುತ್ತಿರುವೆ.
ಪರಮಾತ್ಮ, ಗಂಡು ಮಕ್ಕಳ ಭಾಗ್ಯಕ್ಕಿಂತಲೂ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ.
ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಅನೇಕ ಅನೇಕ ಕೋಟಿ ಕೋಟಿ ಯಜ್ಞ ಫಲಗಳು ದೊರೆಯುತ್ತವೆ. ಅವರ ಸುಪುತ್ರಿಯರೇ ಆದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯರಿಗೆ ಮೋಕ್ಷದ ಹಾದಿಯನ್ನೇ ಕಲ್ಪಿಸುವರು. ಅಲ್ಲದೆ ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಯರಲ್ಲಿ ಗಂಡಿಗಿಂತಲೂ ಗಂಡಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿ ಕಳೆಯುಳ್ಳ ಸಾವಿರಾರು ಪುತ್ರರನ್ನು ಕಳಿಸಬೇಕೆಂದು ಬೇಡಿಕೊಳ್ಳುವನು ಪರಮಾತ್ಮ.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರ ಗಂಧರ್ವರು ಸುರ ಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆನ್ನುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿಯು ಅನಂತ ರೂಪನ್ನು ಧರಿಸಿ ಸುಂದರವಾಗಿ ಬರುತ್ತಿರುವ ಆ ನನ್ನ ಬಹುಮಂದಿ ಪುತ್ರಿಯರನ್ನು ನಿನ್ನ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳು.
ಧನ್ಯನಾದನು ಪರಮಾತ್ಮ, ಧನ್ಯನಾದನು.
ಶಿವೋಹಂ.
ಧನ್ಯೋಸ್ಮಿ.